ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಆಶ್ವಯುಜ ಬಹುಳ ಶರದೃತುವಿನ ಅಮಾವಾಸ್ಯೆ, ಮಂಗಳವಾರ 21/10/2025. ಇದನ್ನ ವಾರ ಮಂಗಳವಾರ. ತಿಥಿ ಬಂದು ಅಮಾವಾಸ್ಯೆ, ಹಗಲು 3 ಗಂಟೆ 44 ನಿಮಿಷದವರೆಗೂ ಇರ್ತದೆ. ನಕ್ಷತ್ರ ಬಂದು ಚಿತ್ತಾ ನಕ್ಷತ್ರ, ರಾತ್ರಿ 10 ಗಂಟೆ 1 ನಿಮಿಷದವರೆಗೂ ಇರುತ್ತೆ. ಯೋಗ ಬಂದು ವಿಷ್ಕಂಭ ಯೋಗ ಇರ್ತದೆ. ಕರ್ಣ ನಾಗಬಾನ್ ಆಗಿರ್ತದೆ. ಈ ದಿನವನ್ನು ದೀಪಾವಳಿ ಅಮಾವಾಸ್ಯೆ ಅಂತ ಕರೀತಾರೆ. ಈ ದಿನ ರಾಶಿಗಳು ಗ್ರಹಗಳ ಒಂದು ವೀಕ್ಷಣೆಗೆ ಬಂದಾಗ ನೋಡಿ, ಕಟಕ ರಾಶಿಯಲ್ಲಿ ಗುರು ಇದ್ದಾನೆ, ಸಿಂಹ ರಾಶಿಯಲ್ಲಿ ಕೇತು ಇದ್ದಾನೆ, ಕನ್ಯಾ ರಾಶಿಯಲ್ಲಿ ಶುಕ್ರ ಇದ್ದು, ರವಿ, ಕುಜ, ಬುಧ, ಚಂದ್ರ ಎಲ್ಲ ತುಲಾರಾಶಿಯೊಳಗಿದ್ದಾರೆ. ಕುಂಭರಾಶಿಯಲ್ಲಿ ರಾಹು, ಮೀನರಾಶಿಯಲ್ಲಿ ಶನಿ ಮಹಾತ್ಮನಿದ್ದಾನೆ. ಇವೆಲ್ಲ ನಾವು ಮೇಳನ ಮಾಡಿ ನೋಡಿದಾಗ ಈ ದಿನದ ಅಮಾವಾಸ್ಯೆಯ ಒಂದು ಗೋಚಾರ ಈ ರೀತಿ ಇದೆ. ಮೇಷರಾಶಿಯವರಿಗೆ ಸ್ನೇಹಿತರಲ್ಲಿ ವೈರ, ಜೊತೆಗೆ ಸೌಖ್ಯ ವೃದ್ಧಿ, ಶತ್ರು ಭಯ, ದ್ರವ್ಯ ಲಾಭ, ಸ್ಥಾನನಾಶ. ಈ ದಿನ ನೀವು ಲಕ್ಷ್ಮೀ ದೇವಿಯನ್ನು ಧ್ಯಾನ ಮಾಡಿ. 5 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ವೃಷಭ ರಾಶಿಗೆ ಬಂದಾಗ ಇವರಿಗೆ ವ್ಯಾಧಿ ಭಯ, ದ್ರವ್ಯ ಲಾಭ, ಬಹಳ ಸಂತೋಷವಾಗಿರ್ತೀರಿ ಇವತ್ತೆಲ್ಲರೂ. ಗೃಹ ಸೌಖ್ಯ, ಮನೆಯಲ್ಲಿ ಬಂದು ಬರ್ಗಳೆಲ್ಲ ಸೇರ್ಕೊಂಡು ಬಹಳ ಸಂತೋಷವಾಗಿ ಬಹಳ ಸಂತಸದಿಂದ ಇರ್ತೀರಿ. ಅಲ್ಲದೆ ಮನೆಗೆ ಬಂಧು ಮಿತ್ರರು ಕೂಡ ಬರ್ತಾರೆ. ಬಂಧು ಮಿತ್ರರು ನೋಡೋದಕ್ಕೋಸ್ಕರ ನೀವು ಪ್ರಯಾಣ ಸಹ ಮಾಡ್ತೀರಿ. ಈ ದಿನ 7 ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣವಾಗಿರುತ್ತದೆ. ನೀವು ಈ ದಿನ ಏನಪ್ಪ ಮಾಡಬೇಕಂದ್ರೆ ಗೋಗ್ರಾಸ ಅಂತ. ಗೋಗ್ರಾಸಪ್ಪ ಅಂದರೆ ಒಂದು ಹಸುವಿಗೆ ಬೆಲ್ಲನೋ ಒಂದು ಬಾಳೆಹಣ್ಣು ಅಥವಾ ಊಟದ ಒಂದು ತಟ್ಟೆ ಎಲೆಯಲ್ಲಿ ಊಟ ಹಾಕ್ಕೊಂಡೋಗಿಟ್ಟು ಅದಕ್ಕೆ ನಮಸ್ಕಾರ ಮಾಡಿದ್ರೆ <coughs> ನಿಮಗೆ ಮುಂದಿನ ದೀಪಾವಳಿಯವರೆಗೂ ಸಹ ಬಹಳ ಒಳ್ಳೆಯ ಲಕ್ಷಣಗಳು ಕಾಣ್ತಾ ಇರ್ತದೆ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ಸ್ವಲ್ಪ ಇವತ್ತು ಆರೋಗ್ಯದಲ್ಲಿ ಎಡವಟ್ಟಾಗ್ತದೆ, ಕಾರ್ಯದಲ್ಲಿ ಸ್ವಲ್ಪ ವಿಕಲ್ಪ ಆಗ್ತದೆ, ಸ್ವಲ್ಪ ಭಯ ಹುಟ್ಕೊಳ್ತದೆ, ದ್ರವ್ಯ ಕೂಡ ನಷ್ಟ, ಸ್ವಲ್ಪ ಹಣ ಖರ್ಚಾಗ್ತದೆ, ಅಪಕೀರ್ತಿ ಇದ್ರ ಜೊತೆಯಲ್ಲಿ, ನೋಡಪ್ಪ ಏನು ಬರಲಿಲ್ಲ ಅಂತಕ್ಕಂಥದ್ದು. ಅಲ್ಲದೆ ಸ್ವಲ್ಪ ಶುಭ ಕಾರ್ಯಗಳಲ್ಲಿ ಭಾಗವಹಿಸ್ತೀರಿ, ಬಂಧುಗಳಿಂದ ಸೌಖ್ಯ ಸಿಕ್ಕತ್ತೆ. ಈ ದಿನ ನೀವು ಅನ್ನದಾನ ಮಾಡಿ, ಯಾರಾದರೂ ಸ್ನೇಹಿತರು ಕರ್ಕೊಂಡು ಸ್ವಲ್ಪ ಊಟ ಹಾಕಿ, ಅದರ ಫಲ ಬಹಳ ಇರ್ತದೆ. 2 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ.
ಕರ್ಕಾಟಕ ರಾಶಿಗೆ ಬಂದಾಗ ಇವರಿಗೆ ಶತ್ರು ಭಯ ಇವತ್ತು, ಏನೋ ಒಂಥರ ಭಯ ಮನಸ್ಸಲ್ಲಿ, ರೋಗ ಭಯ, ಕಾರ್ಯನಷ್ಟ, ಏನಂತ ಕೈ ಇಡೋಕೆ ಹೋದರೆ ನಷ್ಟವಾಗ್ತಕ್ಕಂಥದ್ದು. ಆದರೂ ಸಹ ಈ ಕಾರ್ಯನಷ್ಟದಿಂದ ನಿಮಗೊಂದು ಅನುಕೂಲ ಆಗ್ತದಪ್ಪ ಅಂದರೆ ಜ್ಞಾನವೃದ್ಧಿ ಆಗ್ತದೆ, ಸ್ವಲ್ಪ ನಾಲೆಡ್ಜ್ ಬರ್ತದೆ. ಈ ರೀತಿ ಕೆಲಸ ಮಾಡಿದ್ರೆ ತಪ್ಪಾಯಿತು, ಈ ರೀತಿ ಮಾಡಿದ್ರೆ ಸರೋಗ್ಬೋದು ಅಂತ ಬರ್ತದೆ. ಅಲ್ಲಿಂದ ಆಚೆಗೆ ಮಧ್ಯಾಹ್ನದಿಂದ ಆಚೆಗೆ ಸ್ವಲ್ಪ ದುಡ್ಡು ಬರೋದಿದೆ, ಬರುತ್ತೆ, ಸೌಖ್ಯ ಇದೆ. ನೀವು ವಿಶೇಷ ಇವತ್ತೇನಪ್ಪ ಅಂದರೆ ಕರ್ಕಾಟಕ ರಾಶಿಯವರು ದೀಪಕ್ಕೆ ಪೂಜೆ ಮಾಡಬೇಕು. ಒಂದು ಮಣ್ಣಿನ ದೀಪ ತೆಗೆದುಕೊಂಬಂದು ಅದನ್ನು ಈಶಾನ್ಯ ಮೂಲೆಯಲ್ಲಿಟ್ಟು ಅದಕ್ಕೆ ನೀವು ಇದನ್ನು ಪೂಜೆ ಮಾಡಿದ್ರೆ ಬೆಳಕು ಈ ಒಂದು ಮುಂದಿನ ದೀಪಾವಳಿವರೆಗೂ ನಿಮ್ಮ ಜೊತೆಗಿರ್ತದೆ. 3 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಕರ್ಕಾಟಕದಿಂದ ಸಿಂಹರಾಶಿಗೆ ಬಂದಾಗ ಆದ್ಮೇಲೆ ಸ್ವಲ್ಪ ಭಯ ಇವತ್ತು, ಯಾಕೋ ಭಯಪೀಡಿತರಾಗಿರ್ತೀರಿ. ಸ್ವಲ್ಪ ಜ್ಞಾನ ಹೆಚ್ಚುತ್ತದೆ ಇವತ್ತು. ಏನೋ ಬಲ್ಲವ್ರ ಜೊತೆ ಸೇರ್ತೀರಿ, ಅದರಿಂದ ನಿಮಗೆ ಸ್ವಲ್ಪ ಜ್ಞಾನದಲ್ಲಿ ಸ್ವಲ್ಪ ವೃದ್ಧಿ ಆಗ್ತದೆ. ದ್ರವ್ಯ ಲಾಭ ಸ್ವಲ್ಪ ಯಾವುದೋ ಹಳೆಯ ಬಾಕಿಗಳಿರ್ಬೇಕಾದ್ ಬರ್ತದೆ. ಸೌಖ್ಯ ವೃದ್ಧಿ ಅಂದರೆ ಸೌಖ್ಯವಾಗಿರ್ತೀರಿ ಇವತ್ತು, ಭಾಳ ಸಂತೋಷದಿಂದ ಇರ್ತೀರಿ ಹಾಗೂ ಲಕ್ಷ್ಮೀಕರವಾಗಿರ್ತೀರಿ. ಶುಭಪ್ರದವಾದ ದಿನ ಆಗಿದೆ ಇದು. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿರುತ್ತೆ ಆತ್ಮೇರೆ. ಸಿಂಹರಾಶಿಯಿಂದ ನಾವು ಕನ್ಯಾ ರಾಶಿಗೆ ಬಂದಾಗ ಸ್ವಲ್ಪ ವ್ಯಾಕುಲತೆ, ಕನ್ಯಾ ರಾಶಿಯವ್ರಿಗೆ ಏನೋ ಒಂಥರ ವ್ಯಾಕುಲತೆ ಇರ್ತದೆ. ಮತ್ತು ಏನೋ ಇದ್ದಕ್ಕಿದ್ದಂಗೆ ಹಲವರ ಜೊತೆಲಿ ಕಲಹಗಳಾಗ್ತದೆ. ಆದರೂ ಸಹ ನಿಮ್ಗೆ ವಿಶೇಷ ಏನಪ್ಪ ಇರುತ್ತೆ, ದುಡ್ಡು ಬರ್ತಾ ಇರ್ತದೆ. ಯಾವುದೆಲ್ಲಾದರೂ ಹೋಗಲಿ ದುಡ್ಡು ಬರ್ತದೆ, ಸೌಖ್ಯವಾಗಿರ್ತೀರಿ. ನೋಡಿ, 2 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು ಕೆಂಪು, ಅದೃಷ್ಟ ಬಣ್ಣ. ಶಿವನಾಮ ಸ್ಮರಣೆ ಮಾಡಿ ನೀವು. ಕನ್ಯಾ ರಾಶಿಯಿಂದ ತುಲಾರಾಶಿಗೆ ಬಂದಾಗ ಆದ್ಮೇಲೆ ಏನೋ ಒಂಥರ ವ್ಯಾಧಿ ಭಯ, ಏನೋ ಮನಸ್ಸಲ್ಲಿ ನೋವು ನಿಮಗೆ, ಏನೋ ಒಂಥರ ಆರೋಗ್ಯ ಚೆನ್ನಾಗಿಲ್ಲ ಯಾಕೆ ಯಾಕೆ ಅಂತ. ಅದಲ್ಲದೆ ನಿಮಗೆ ಪುಷ್ಕಳವಾಗಿ ಊಟ ಮಾಡ್ತೀರಿ ಇವತ್ತು, ಸ್ನೇಹಿತರ ಜೊತೆ ಓಡಾಡ್ತೀರಿ, ಬಂಧು ಬಾಂಧವರನ್ನೆಲ್ಲ ಸೇರ್ತೀರಿ, ಮನೆಯಲ್ಲಿ ಸಂತೋಷವಾಗಿರ್ತೀರಿ. ಏನೋ ಮನಸ್ಸಲ್ಲಿ ಭಯ ಇರ್ತದೆ. ಸ್ವಲ್ಪ ಪ್ರಯಾಣ ಕೂಡ ಮಾಡ್ತೀರಿ ಇವತ್ತು. ಲಕ್ಷ್ಮೀಕರ, ನಿಮಗೆ ಸ್ಥಾನಬಲ ಹೆಚ್ಚಾಗ್ತದೆ. ನೀವು 7 ನಿಮ್ಮ ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ. ತುಲಾರಾಶಿಯಿಂದ ವೃಶ್ಚಿಕಕ್ಕೆ ಬಂದಾಗ ಇವತ್ತು ಸ್ವಲ್ಪ ಕಷ್ಟಕರವಾದ ದಿನ ನಿಮಗೆ. ಬೆಳಗ್ಗೆಯಿಂದ ಸುಮ್ಮನೆ ಕಷ್ಟಪಡ್ತಕ್ಕಂಥ ಮನೆ ಎಲ್ಲ ಕೆಲಸ ನೀವು ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸುಖ ಭೋಜನ, ಕಷ್ಟನೂ ಬೀಳ್ತೀರಿ, ಸುಖವಾಗಿ ಊಟನೂ ಮಾಡ್ತೀರಿ, ಧನಲಾಭ ಇರ್ತದೆ, ಸ್ಥಾನ ಸೌಖ್ಯ ಇರ್ತದೆ. ಇದನ್ನು ಲಕ್ಷ್ಮೀಕರವಾದ ದಿನ. ನೀವು ಶ್ರೀಮನ್ನಾರಾಯಣನ ಸ್ಮರಣೆ ಮಾಡಿ, ದೀಪದೇವತೆಗಳಿಗೆ ನಮಸ್ಕಾರ ಮಾಡಿ. 4 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟದ ಬಣ್ಣವಾಗಿರ್ತದೆ ಆತ್ಮೇರೆ. ಅಲ್ಲಿಂದ ಮುಂದಕ್ಕೆ ಬಂದಾಗ ಧನುಸ್ ರಾಶಿಯವರು ನೋಡಿ, ಎಲ್ಲ ಕಡೆ ವಿರೋಧ. ಇವತ್ತು ಯಾರು ಮಾತಾಡೋಕೆ ಹೋದ್ರೆ ನಿಮ್ಗೆ ಆಪೋಸಿಟೇ ಮಾಡ್ತಾರೆ. ಅದರಿಂದ ಸ್ವಲ್ಪ ಹುಷಾರಾಗಿರಿ, ಯಾರನ್ನ ಹೆಚ್ಚಿಗೆ ಮಾತಾಡೋಕೆ ಹೋಗ್ಬೇಡಿ, ವ್ಯಾಕುಲರಾಗ್ತೀರಿ. ಸ್ವಲ್ಪ ದುಡ್ಡು ನಷ್ಟ ಆಗ್ತದೆ. ಇಷ್ಟ ಕಾರ್ಮಿಗಳು ಸಿದ್ಧ ಆಗ್ತದೆ, ಆದರೂ ಸಹ ಏನೋ ಒಂಥರ ಕೊರತೆ ನಿಮ್ಮನ್ನು ಕಾಡ್ತಾ ಇರ್ತದೆ. ನೋಡಿ, ಈ ಬೆಲ್ಲ ಇರ್ತದೆ ನೋಡಿ, ಆ ಬೆಲ್ಲ ಅಂತಂದು ಸ್ವಲ್ಪ ಹಸುಗೆ ತಿನ್ನಿಸಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಮಕರ ರಾಶಿಯವ್ರಿಗಿದೆ ನೋಡಿ, ಭಾಳ ಒಳ್ಳೆಯ ದಿನ ಇವತ್ತು ನಿಮ್ಮ ಮಕರ ರಾಶಿಯವ್ರಿಗೆ. ದ್ರವ್ಯ ಲಾಭ, ಮನೆಯಲ್ಲಿ ಸೌಖ್ಯ, ಸ್ಥಾನ ಸೌಖ್ಯ. ಸ್ವಲ್ಪ ಖುಷಿಗೆ ಖರ್ಚು ಮಾಡೋದು ನೀವು ಇವತ್ತು. ವೃಥಾ ಖರ್ಚು ಅಂತ ಇವಾಗ ವೃಥಾ ಇರಲ್ಲ, ಅದು ಸ್ವಲ್ಪ ಖುಷಿಗೆ ಖರ್ಚು ಮಾಡ್ತಕ್ಕಂಥದ್ದು. ಮನೆಯಲ್ಲಿ ಮಕ್ಕಳೊಂದಿಗೆ ಸುಖಕರವಾಗಿರ್ತೀರಿ ಇವತ್ತು, ಒಳ್ಳೆಯ ದಿನ. ನೀವು ಗೋಗ್ರಾಸ ಕೊಡಿ, ಹಸುವಿಗೆ ಊಟ ಹಾಕಿ ಇವತ್ತು. ಈ ದಿನ ಹಸುವಿಗೆ ಊಟ ಹಾಕ್ಬೇಕಾದ್ರೆ ಭಾಳ ಉತ್ತಮವಾದ ದಿನ. 4 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟದ ಬಣ್ಣ. ಅಲ್ಲಿಂದ ಆಚೆಗೆ ಕುಂಭರಾಶಿಯವರಿಗೆ ಸ್ವಲ್ಪ ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇರ್ತದೆ, ಏನೋ ಒಂಥರ ಇರುಸುಮುರುಸಿರ್ತದೆ. ಅದಲ್ಲದೆ ಏನೋ ಭಯ ಇರ್ತದೆ, ಮನಸ್ಸಲ್ಲಿ ಏನೋ ಭಯ ಕಾಡ್ತಾ ಇರ್ತದೆ. ಮಧ್ಯಾಹ್ನದ ಮೇಲೆ ನಿಮಗೆ ಶುಭಕರವಾಗಿರ್ತಕ್ಕಂಥ ಒಳ್ಳೆಯ ವಾರ್ತೆ ಬರ್ತದೆ. ಏನೋ ಸ್ವಲ್ಪ ಕಾರ್ಯ ತಾಮಸ, ಅಂದರೆ ಕೆಲಸದಲ್ಲಿ ಆರಾಮಾಗಿ ಇರೋಣಪ್ಪ ಅನಿಸುತ್ತೆ. ಏನೋ ನಷ್ಟ ಪ್ರಸಂಗ ಆದರೂ ಇವತ್ತು ಸಂತೋಷವಾಗಿರ್ತೀರಿ. ನೀವು ಗುರುಸ್ಮರಣೆ ಮಾಡಿ. 2 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಸ್ವಲ್ಪ ಮನಕ್ಲೇಶ, ಮನಸ್ಸಲ್ಲಿ ಏನೋ ಒಂಥರ ಕ್ಲೇಶ, ಆದರೂ ಸಹ ಯಾವುದೋ ಹಳೆ ಬಾಕಿಗಳೆಲ್ಲ ಬರ್ತದೆ, ಅದನ್ನು ಖರ್ಚು ಮಾಡ್ತೀರಿ. ಅದನ್ನು ಖರ್ಚು ಮಾಡಿ ಏನಪ್ಪ ಆಗ್ತದೆ ಅಂದರೆ ನಿಮಗೆ ಏನೋ ಕಾರ್ಯ ಕ್ಷಯತೆ. ಅಷ್ಟು ಖರ್ಚು ಮಾಡಿದ್ರೆ ನಿಮ್ಮ ಕಾರ್ಯ ಯಾವುದು ನಡೆಯೋದಿಲ್ಲ. ಮನೆಯಲ್ಲೆಲ್ಲ ಸಂತೋಷವಾಗಿರ್ತೀರಿ, ಇವತ್ತು ಹಬ್ಬದ ವಾತಾವರಣ ಇರ್ತದೆ. ನೀವು ಶಿವನಾಮ ಸ್ಮರಣೆ ಮಾಡಿ. ನಿಮ್ಮ 3 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಬಣ್ಣ ಅದೃಷ್ಟದ ಬಣ್ಣ ಆಗಿರುತ್ತೆ. ಆದ್ಮೇಲೆ ಈ ದಿನ ದ್ವಾದಶ ರಾಶಿಗಳ ಗೋಚಾರ. ಈ ದಿನ ನಿಮಗೆಲ್ಲ ಶುಭಕರವಾಗಲಿ. ಈ ದೀಪ ದೇವತೆಗಳು ನಿಮ್ಮನ್ನು ಬೆಳಕಿನೊಳಗೆ ಕರೆದುಕೊಂಡು ಹೋಗಲಿ, ನಿಮಗೆ ಎಲ್ಲ ಒಳ್ಳೆಯದಾಗಲಿ ಅಂತ ಈ ದಿನದ ಪಂಚಾಂಗ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಆದ್ಮೇಲೆ ನಮ್ಮ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಸಂಸ್ಥೆಯನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗೋಕ್ಕೆ ನೀವೇ ಪ್ರಯತ್ನ ಪಡಿ ಅಂತ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೀನಿ. ಓಂ ಶ್ರೀ ಸಾಯಿರಾಮ್.